ಹೆದ್ದಾರಿಗಾಗಿ ಭೂಮಿ ಪಡೆದು ಪರಿಹಾರ ನೀಡದ ಹಿನ್ನೆಲೆ ರಾಯಚೂರಿನಲ್ಲಿ ಅನ್ನದಾತರು ಹೋರಾಟ ನಡೆಸಿದ್ರು. ಹೈದರಾಬಾದ್ ಬೆಳಗಾವಿ ಹೆದ್ದಾರಿ ಕಾಮಗಾರಿಗಾಗಿ ಸುಮಾರು 22 ಮಂದಿ ರೈತರು ಭೂಮಿ ಕಳ್ಕೊಂಡಿದ್ದಾರೆ. ರೈತರ ಜಮೀನು ಭೂಸ್ವಾಧೀನ ಮಾಡಿಕೊಂಡ್ರು, ಪರಿಹಾರ ಮಾತ್ರ ನೀಡ್ತಿಲ್ಲ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಕೋರ್ಟ್ ಮೂಲಕವೇ ಹಣ ಪಡಿಬೇಕು ಅಂತ ಭೂಸ್ವಾಧೀನ ಅಧಿಕಾರಿಗಳ ಸ್ಪಷ್ಟನೆ ನೀಡಿದ್ದಾರೆ. ಸದ್ಯ ಪೊಲೀಸರ ಮಧ್ಯಸ್ಥಿಕೆಯಲ್ಲಿ ಓರ್ವ ವಕೀಲರ ಮೂಲಕ ಪರಿಹಾರದ ಹಣ ಬಿಡುಗಡೆಗೆ ಕ್ರಮ ಕೈಗೊಳ್ಳಲಾಗಿದೆ. ಮೈಸೂರಿಗೆ ದೇಶದ ಸ್ವಚ್ಛ ನಗರಗಳ ಪಟ್ಟಿಯಲ್ಲಿ 3ನೇ ಸ್ಥಾನ ಸಿಕ್ಕ ಹಿನ್ನೆಲೆ ಪೌರಕಾರ್ಮಿಕರು ಸಂಭ್ರಮಿಸಿದ್ದಾರೆ. ಪ್ರಶಸ್ತಿ ಘೋಷಣೆ ಬೆನ್ನಲ್ಲೇ ಸಿಹಿ ಹಂಚಿ ಪೌರಕಾರ್ಮಿಕರು ಸಂಭ್ರಮಾಚರಣೆ ನಡೆಸಿದ್ರು. ನಿದ್ದೆ ಊಟ ಇಲ್ಲದೆ ಸ್ವಚ್ಛತಾ ಅಭಿಯಾನದಲ್ಲಿ ಪಾಲ್ಗೊಂಡಿದ್ವಿ. ನಮ್ಮ ಪ್ರಯತ್ನಕ್ಕೆ 3ನೇ ಸ್ಥಾನ ದೊರೆತಿರೋದು ಸಂತಸ ತಂದಿದೆ. ಮೊದಲನೇ ಸ್ಥಾನ ಪಡಿಬೇಕು ಅನ್ನೋ ಆಸೆ ಇತ್ತು, ಆದರೆ 3ನೇ ಸ್ಥಾನ ದೊರೆತಿದೆ. ನಮ್ಮ ಗುರಿ ಮೈಸೂರನ್ನ ಮೊದಲ ಸ್ಥಾನದಲ್ಲಿ ನೋಡೋ ಕನಸಿದೆ. ಮುಂದೆ ಅಧಿಕಾರಿಗಳ ಸಹಕಾರದಿಂದ ಮೊದಲ ಸ್ಥಾನಕ್ಕೆ ಶ್ರಮಿಸ್ತೀವಿ. ಸರ್ಕಾರ ಮತ್ತಷ್ಟು ಪೌರ ಕಾರ್ಮಿಕರನ್ನ ನೇಮಕ ಮಾಡಬೇಕಿದೆ. ಸರ್ಕಾರ ಸೌಲಭ್ಯಗಳನ್ನ ಒದಗಿಸಿದ್ರೆ ಹುಮ್ಮಸ್ಸಿನಿಂದ ಕೆಲಸ ನಿರ್ವಹಿಸ್ತೀವಿ ಅಂದ್ರು. ಅಧಿಕಾರಿಗಳ ಕಾರ್ಯವೈಖರಿಗೆ ಬೇಸತ್ತು ಪುರಸಭೆ ಸದಸ್ಯರ ಅರೆಬೆತ್ತಲೆ ಪ್ರತಿಭಟನೆ ನಡೆಸಿದ ಘಟನೆ ಮೈಸೂರು ಜಿಲ್ಲೆಯ ಹೆಚ್ಡಿಕೋಟೆಯ ಪುರಸಭೆ ಕಚೇರಿಯ ಮುಂಭಾಗ ನಡೆದಿದೆ. ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಕೋಟ್ಯಾಂತರ ಅನುದಾನದ ಕೆಲಸ ಆಗ್ತಿಲ್ಲ, ಚರಂಡಿಗಳ ನಿರ್ಮಾಣವೂ ಇಲ್ಲ, ಸ್ವಚ್ಛತಾ ಕಾರ್ಯವೂ ನಡೀತಿಲ್ಲ. ಅಮೃತ್ ಯೋಜನೆಯ 32 ಕೋಟಿ ಅನುದಾನದ ಕಾಮಗಾರಿ ಪ್ರಾರಂಭಿಸಿಯೇ ಇಲ್ಲ. ವಾಣಿಜ್ಯ ಮಳಿಗೆಗೆ 4 ಕೋಟಿ ಅನುದಾನ ಬಂದಿದ್ರೂ ಏನೂ ಕ್ರಮ ವಹಿಸಿಲ್ಲ ಅಂತ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ್ರು. ಬ್ರೌನ್ ಶುಗರ್ MDMA ಮಾರಾಟ ಮಾಡುತ್ತಿದ್ದ 4 ಯುವಕರನ್ನ ಪೊಲೀಸರು ಬಂಧಿಸಿದ್ದಾರೆ. ಅಖಿಲೇಶ್, ಕಿಶನ್, ಉಲ್ಲಾಸ್, ವಿದ್ಯಾರ್ಥಿ ಚೇರೇಶ್ ಬಂಧಿತ ಆರೋಪಿಗಳು. ಬೆಂಗಳೂರಿನಿಂದ 8 ಗ್ರಾಂ ಬ್ರೌನ್ ಶುಗರ್ ತಗೊಂಡು ಬೈಲಕುಪ್ಪೆ ಟಿಬೇಟಿಯನ್ ಕ್ಯಾಂಪ್ನಲ್ಲಿ ಮಾರಾಟ ಮಾಡುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಘಟನೆ ಸಂಬಂಧ ಬೈಲುಕೊಪ್ಪ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ. ರಾಜ್ಯದಲ್ಲಿ ದಿನೇ ದಿನೇ ಹೃದಯಾಘಾತಕ್ಕೆ ಬಲಿಯಾಗ್ತಾ ಇರೋರ ಸಂಖ್ಯೆ ಹೆಚ್ಚಾಗ್ತಿದೆ. ಕೊಪ್ಪಳದ ಗಂಗಾವತಿ ನಗರದಲ್ಲಿ 24 ವರ್ಷದ ಯುವಕ ಅಬ್ದುಲ್ ಹಾರ್ಟ್ ಅಟ್ಯಾಕಿಗೆ ಬಲಿಯಾಗಿದ್ದಾನೆ. ಕೂಲಿ ಕೆಲಸ ಮಾಡ್ತಿದ್ದ ಅಬ್ದುಲ್ಗೆ ಏಕಾಏಕಿ ಎದೆನೋವು ಕಾಣಿಸಿಕೊಂಡಿದ್ದು ತಕ್ಷಣ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಚಿಕಿತ್ಸೆ ಫಲಿಸದೆ ಯುವಕ ಅಬ್ದುಲ್ ಮೃತಪಟ್ಟಿದ್ದಾನೆ. ಬಸ್ನಲ್ಲಿ ಪ್ರಯಾಣಿಸುವ ವೇಳೆ ಹೃದಯಾಘಾತ ಆಗಿ ಮಹಿಳೆ ಸಾವನ್ನಪ್ಪಿದ್ದಾರೆ. Raichur ಜಿಲ್ಲೆ ಲಿಂಗಸಗೂರಿನ 65 ವರ್ಷದ ಅಕ್ಕಮಹಾದೇವಿ ಮೃತ ಮಹಿಳೆ. ಲಿಂಗಸಗೂರಿನಿಂದ ಯಡಹಳ್ಳಿಗೆ ಬಸ್ನಲ್ಲಿ ಹೋಗ್ತಿದ್ದಾಗ ಲೋ ಬಿಪಿಯಿಂದ ಅಕ್ಕಮಹಾದೇವಿ ಕುಸಿದು ಬಿದ್ದಿದ್ದಾರೆ. ಇದೇ ವೇಳೆ ಹಾರ್ಟ್ ಅಟ್ಯಾಕ್ ಆಗಿದ್ದು ಬಸ್ನಲ್ಲೇ ಮೃತಪಟ್ಟಿದ್ದಾರೆ.
ಇದು Asianet news network ಪ್ರಸ್ತುತಿ.